ಮಂಗಳೂರು ನಗರದ ಒಳಗೆ ಒಂದು ಮಿನಿ ಪಾಕಿಸ್ತಾನ ಇದೆ ಅಂತ ಆದರೆ ಅದಕ್ಕೆ ಕಾರಣ ಯಾರು? ಪ್ರಧಾನಮಂತ್ರಿ ಮತ್ತು ಅಮಿತ್ ಶಾ ಅವರು ಕಾರಣರಾಗ್ತಾರೆ. ಪಾಕಿಸ್ತಾನ ಅದು ಪಾಕಿಸ್ತಾನ, ಇಲ್ಲಿ ಪಾಕಿಸ್ತಾನ ಹೇಳುವ the repeated statement of the Sangh Parivar is an insult to the every citizen of the country. ಈ ನಾಲ್ಕು ಬೂತಲ್ಲಿ ಒಂದು ಸಾವಿರದ ಓಟನ್ನು ನೀವು ತಗೊಂಡಿದ್ದೀರಲ್ಲ, ಅವರು ಪಾಕಿಸ್ತಾನಿಯರ? You want to call them your voters as a Pakistanis? ಸನ್ಮಾನ್ಯ ಶಾಸಕರಾದಂಥ ಭರತ್ ಶೆಟ್ಟಿ ಅವರು ಮೊನ್ನೆ ಒಂದು ಹೇಳಿಕೆ ಕೊಟ್ಟರು. ಹೊಯ್ಗೆ ವಿಷಯದಲ್ಲಿ ಗುರುಪುರ ಗ್ರಾಮದ ಅಡ್ಡೂರು ಗ್ರಾಮವನ್ನು ಮಿನಿ ಪಾಕಿಸ್ತಾನ ಅಂತ ಹೇಳಿದರು. ಮಿನಿ ಪಾಕಿಸ್ತಾನ ಅಂದರೆ ಏನರ್ಥ? ಸವರ್ನಿಟಿ ಆಫ್ the ಕಂಟ್ರಿಯನ್ನು ಅವರು ಕ್ವಶನ್ ಮಾಡಿದಾಗ ಅಲ್ಲ ಒಬ್ಬ ಶಾಸಕ, ಭಾರತದ ಸಮಗ್ರತೆಯ ಬಗ್ಗೆ ಒಬ್ಬ ಶಾಸಕನಿಗೆ ಸಂಶಯ ಇದೆ, ಮಂಗಳೂರು ನಗರದ ಒಳಗೆ ಒಂದು ಮಿನಿ ಪಾಕಿಸ್ತಾನ ಇದೆ ಅಂತ ಆದರೆ ಅದಕ್ಕೆ ಕಾರಣ ಯಾರು? ಪ್ರಧಾನಮಂತ್ರಿ ಮತ್ತು ಅಮಿತ್ ಶಾ ಅವರು ಕಾರಣರಾಗ್ತಾರೆ. ಈ ದೇಶದ ಎಲ್ಲ ಕೇಂದ್ರ ಸರ್ಕಾರದ ಎಲ್ಲ ಇಂಟೆಲಿಜೆನ್ಸ್, ರಕ್ಷಣಾ ಖಾತೆ, ಸೈನಿಕರು ಜೊತೆಗೆ ಗೃಹ ಖಾತೆಗೆ ಅವರು ಮಾಡಿದ ಅವಮಾನ. ಪ್ರತಿಯೊಬ್ಬ ಭಾರತೀಯರಿಗೂ ಇದೊಂದು ಅಪಮಾನದ ಹೇಳಿಕೆ. This such Pakistan, ಅದು ಪಾಕಿಸ್ತಾನ, ಇಲ್ಲಿ ಪಾಕಿಸ್ತಾನ ಹೇಳುವ the repeated statement of the Sangh Parivar is an insult to the every citizen of the country. ಹಾಗಿದ್ರೆ ಇವ್ರು ಏನು ಮಾಡ್ತಾ ಇದ್ರು? ಇವ್ರು ಯಾವ ರಿಪೋರ್ಟನ್ನು ಇವರು ಕೊಟ್ಟಿದ್ದಾರೆ? Is an M L A, elected M L A. ಯಾವ ರಿಪೋರ್ಟನ್ನು ಇವರು ಸರ್ಕಾರಕ್ಕೆ ಕೊಟ್ಟಿದ್ದಾರೆ? ಇಲ್ಲಿ ಅಡ್ಡೂರು ಗ್ರಾಮದಲ್ಲಿ ಪಾಕಿಸ್ತಾನ ಆಗಿದೆ ಹೇಳುವುದಕ್ಕೆ ಯಾವ ಕಾರಣಗಳನ್ನಾದರೂ ಇವರು ಸರ್ಕಾರದ ಗಮನ ಸೆಳೆದಿದ್ದಾರಾ? ಜಿಲ್ಲಾಡಳಿತದ ಗಮನವನ್ನು ಸೆಳೆದಿದ್ದಾರಾ? ಇಲ್ಲ, ಇದೆಲ್ಲವೂ ಒಂದು ಬಾಲಿಶ ಹೇಳಿಕೆ ಅಂತ ಆದರೆ ಸನ್ಮಾನ್ಯ ಭರತ್ ಶೆಟ್ಟಿ ಅವರೇ, ದಯವಿಟ್ಟು ನೀವು ಭಾರತೀಯರ ಕ್ಷಮೆ ಕೇಳಬೇಕು. ಇದ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ, ನಿಮ್ಮ ಮೇಲೆ ದೂರು ದಾಖಲಿಸ್ತೇವೆ. It is as a law student it's impractical. I know that it won't comes under the any section, but ಇದನ್ನು ಈ ಈ ಈ ಭಾವನಾತ್ಮಕ ಪ್ರಚೋದನೆಯನ್ನು ಯಾಕೆ ಮಾಡ್ತೀರಿ ನೀವು? ನಾಲ್ಕು ಬೂತ್ ಇದೆ ಭರತ್ ಶೆಟ್ಟಿ ಅಡ್ಡೂರಲ್ಲಿ. ಈ ನಾಲ್ಕು ಬೂತಲ್ಲಿ ಒಂದು ಸಾವಿರದ ಓಟನ್ನು ನೀವು ತಗೊಂಡಿದ್ದೀರಲ್ಲ, ಅವರು ಪಾಕಿಸ್ತಾನಿಯರ? You want to call them your voters as a Pakistanis? ನೀವು ಯಾವುದೋ ಕೋಪ, ಯಾರ ಮೇಲೋ ಕೋಪ, ಯಾರ್ಯಾರ ಮೇಲೋ ಯಾಕೆ ತೀರಿಸ್ತೀರಿ? ಸಮಸ್ಯೆ ಏನಾಗಿದೆ ಅಂದರೆ, it's A quite ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೇನೆ ನಾನು. ಮಂಗಳೂರು ಮತ್ತು ಸುರತ್ಕಲ್ ಕ್ಷೇತ್ರದ ಎಮ್ ಎಲ್ ಎಗಳು ಮಾತ್ರ ಯಾಕೆ ಈ ರೀತಿ ಅಗ್ರೆಸಿವ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ? ಯಾಕೆ ಬಂಟ್ವಾಳದವರು ಮಾತಾಡೋದಿಲ್ಲ, ಮೂಡುಬಿದ್ರೆಯಲ್ಲೂ ಮಾತಾಡೋದಿಲ್ಲ, ಸುಳ್ಯದವರು ಮಾತಾಡೋದಿಲ್ಲ? ಯಾಕೆ? ಯಾಕೆಂತಂದರೆ it is a internal politics of the B J P is disturbed Mister Kamath and Bharath Shetty. ಏನಾಗಿದೆ ಅಂದರೆ, ನಮ್ಮ ಎಂ ಪಿ ಅವರೊಟ್ಟಿಗೆ ನಂದನ ಮಲ್ಯ ಅಂತೇಳಿ ಹೊಸ ಕ್ಯಾಂಡಿಡೇಟ್ ಹೇಳಿ ಆಲ್ಮೋಸ್ಟ್ ಅವರು ತಿರುಗಾಡ್ಲಿಕ್ಕೆ ಶುರು ಮಾಡಿ ಆಗಿದೆ. ಸೊ ಇವರಿಗೆ ಕೋಪ ಅಲ್ಲಿದೆ. ಇವರು ಇಲ್ಲಿ ಏನಾದರೂ ಒಂದು ಎಬ್ಬಿಸಿ ಹಾಕುವಂತ ನಮ್ಮ ಮೇಲೆ ಹಾರೋದು, ಮುಸ್ಲಿಮರ ಮೇಲೆ ಹಾರೋದಂತೆ, ಕ್ರಿಶ್ಚಿಯನ್ರ ಮೇಲೆ ಹಾರೋದಂತೆ. ಅಲ್ಲಿ ಯಾರೋ ಒಬ್ರು ಲೇಡಿ ಕ್ಯಾಂಡಿಡೇಟ್ ಭರತ್ ಶೆಟ್ಟಿಯ ವಿರುದ್ಧ ಒಬ್ರು ಲೇಡಿ ಶೆಟ್ಟಿ ಅಂತ, I don't know, ಅವರು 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 ಏನೋ ಶುರು ಮಾಡ್ಕೊಂಡಿದ್ದಾರಂತೆ. ಅವ್ರಿಗೆ ಅಲ್ಲಿ ಇರಿಸು ಮಿರುಸು. ಸೊ ನಾನಿದ್ದೇನೆ, ನಾವು ಯಾರು ಫ್ರಂಟಲ್ಲಿದ್ದೇವೆ ಅಂತ ತೋರಿಸಲಿಕ್ಕೆ ಯಾಕ್ರೀ ನಮ್ಮ ತಲೆ ತಿಂತೀರಿ? ಜನರಿಗೆ ಯಾಕೆ ಡಿಸ್ಟರ್ಬ್ ಮಾಡ್ತೀರಿ? ಉಳ್ಳಾಳದ ಪಾಕಿಸ್ತಾನ ಹೇಳೋದು, ಇಲ್ಲಿ ಪಾಕಿಸ್ತಾನ ಹೇಳೋದು. ಹಾಗಿದ್ರೆ ನಾನೊಂದು ಕೇಳ್ತೇನೆ, ನೀವು ಏನು ಮಾಡಿದ್ದೀರಿ ಶಾಸಕರಾಗಿ? ಎಂ ಪಿ ಅವರು ಇದ್ದಾರೆ ಲೋಕಸಭೆಯಲ್ಲಿ, ಎಂ ಪಿ ಅವರು ಈ ಬಗ್ಗೆ ಏನಾದ್ರು ಮಾತಾಡಿದಾರಾ ಅಲ್ಲಿ ಮಿನಿ ಪಾಕಿಸ್ತಾನ ಆಗಿದೆ ಅಂತ? ನಾನು I I request government of Karnataka home department, of course legally ಅಲ್ಲ ಇದು, ಬಟ್ ಅವರಿಗೊಂದು ನೋಟಿಸ್ ಕೊಡೋದು ಒಳ್ಳೆಯದು. ಇದೇನೆಂದರೆ ಪಾಕಿಸ್ತಾನ ಅಂತ ಹೇಳ್ತಾ ಇದ್ದೀರಲ್ಲ, ಅಲ್ಲಿ ಏನಾಗಿದೆಯಪ್ಪ, ಯಾರು ಬಂದಿದ್ದಾರೆ ಪಾಕಿಸ್ತಾನದಿಂದ, ಒಂದು ಸ್ವಲ್ಪ ವಿವರಣೆ ಕೊಡಿ ಅಂತ ಇವರಿಗೆ ಗೃಹ ಇಲಾಖೆ ಕೇಳಬೇಕು, ಸೆಂಟ್ರಲ್ ಗೌರ್ಮೆಂಟ್ನವರು ಮೇನ್ ಕೇಳಬೇಕು. ಇದು ಎಲ್ಲರಿಗೂ ಇನ್ಸಲ್ಟ್ ಅಲ್ವಾ ಪದೇ ಪದೇ ಹೇಳೋದು? ಭರತ್ ಶೆಟ್ಟರಿಗೆ ಬಿ ಜೆ ಪಿಗೆ ಬ್ಯಾರಿಗಳು ಜೈ ಹೇಳಿದರೆ ಅವರು ಭಾರತೀಯರು, Congress ಗೆ ಜೈ ಹೇಳಿದರೆ I Beary, Prabhakar ಭಟ್ರ ಸ್ಟೈಲ್, ರಾಷ್ಟ್ರದ್ರೋಹಿ. ಈ ಇಲ್ಲಿ ಅಲ್ಪಸಂಖ್ಯಾತ ಘಟಕ ಉಂಟಲ್ಲ ನಿಮ್ಮದು ಬಿ ಜೆ ಪಿದು, ಆರ್ ಎಸ್ ಎಸ್ನಲ್ಲಿ ಮುಸ್ಲಿಂ ವೇದಿಕೆ ಉಂಟಲ್ಲ, ಅಲ್ಲಿ ಮುಸ್ಲಿಮರನ್ನ ಇಟ್ಕೊಂಡಿದ್ದೀರಲ್ಲ, ಬೆರಳೆಣಿಕೆ ಎಷ್ಟಿದ್ದಾರೆ? ನೀವು ಹೇಗೆ ನೀವು ಮಾತಾಡೋದು? ಯಾರನ್ನು ಮಾತಾಡೋದು? ಅವರೊಟ್ಟಿಗೆ ಹೋದರೆ ಪಾಸ್, ಅವರೊಟ್ಟಿಗೆ ಇಲ್ಲ ಅಂದರೆ ಅದು ಊರೇ ಪಾಕಿಸ್ತಾನ. ಆ ಅಯೋಧ್ಯೆಯೇ ಅವರಿಗೆ ಓಟ್ ಕೊಡಲಿಲ್ಲ ಅಂತೇಳಿ ಅಯೋಧ್ಯೆಯ ಇಡೀ ನಗರವೇ ಹಿಂದೂ ವಿರೋಧಿ, ಅಯೋಧ್ಯೆಯ ನಗರದ ಯಾವ ಹಿಂದೂ ಅಂಗಡಿಗಳಿಗೂ ಹೋಗಬೇಡಿ ಅಂತ ಇಡೀ ಫೇಸ್ಬುಕ್ ತುಂಬ ಹಾಕ್ತೀರಿ.